ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಸಿಂಪಲ್ ಪಲಾವು, ವೆಜಿಟೇಬಲ್ ಪಲಾವು, biryani ಏನಾದರೂ ಅನ್ನಿ ಮಾಡೋಣ. ಬಿರಿಯಾನಿನೇ ಅಂತ ಹೇಳೋಣ. ಏನೇನು ಬೇಕು ಅಂತ ಫಟಾಫಟ್ ಅಂತ ನೋಡ್ಕೊಂಡು ಬರೋಣ. 2 ಈರುಳ್ಳಿನ ನೋಡಿ ಈ ಥರ ಉದ್ದುದಾಗ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಜಾಸ್ತಿ ಮಾಡ್ತಿಲ್ಲ ನಾನು. ಒಂಚೂರು ಶುಂಠಿ ತೊಗೊಂಡಿದ್ದೀನಿ. 4 ಎಸಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಸಿ ಬಟಾಣಿ ಫ್ರೀಝರಲ್ಲಿ ಇಟ್ಟಿರ್ತೀನಿ ನಾನು ಬಿಡಿಸಿ, ಅದನ್ನು ಸ್ವಲ್ಪ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಒಂದೆರಡು ಕ್ಯಾರೆಟ್ ತೊಗೊಂಡಿದ್ದೀನಿ. ನಾನು ಕ್ಯಾರೆಟ್ ಸ್ವಲ್ಪ ಜಾಸ್ತಿ ಬಳಸೋದು ಎಲ್ಲದಕ್ಕೂ. ಒಂದು ಗೆಡ್ಡೆಕೋಸು ತೊಗೊಂಡಿದ್ದೀನಿ, ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ. ಇದನ್ನಿಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದಿಷ್ಟು ಬೇಕು. ಅರ್ಧ ಪಾವು ಅಕ್ಕಿ ನೋಡಿ, ಇದರಲ್ಲಿ ಅರ್ಧ ಪಾವು ಅಕ್ಕಿನ ತೊಳ್ಕೊಂಡು ನೆನೆಸಿಟ್ಕೊಂಡಿದ್ದೀನಿ. ಸ್ವಲ್ಪ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು. ಇಷ್ಟು ಬೇಕು, 3 ಸೊಪ್ಪು ಬೇಕು. ಮತ್ತು ನೋಡಿ, ಒಂದು ಮರಾಠಿ ಮೊಗ್ಗು, ಒಂದು ಲವಂಗ, ಒಂದು ಏಲಕ್ಕಿ, ಒಂದು ಎಲೆ, ಒಂದೆರಡು ಪೀಸು ಚಕ್ಕೆ, ಇದೊಂಚೂರು ಕಲ್ಲು ಹೂವು ಅಂತಾರೆ, ಇದಿಷ್ಟು ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ಗೆ ಇದನ್ನೆಲ್ಲ ತೊಳ್ಕೊಳ್ಳೋಣ. ಸೊಪ್ಪನ್ನೆಲ್ಲ ಚೆನ್ನಾಗಿ ತೊಳ್ಕೊಳ್ಬೇಕು, ರುಬ್ಕೊಬೇಕು ಸೊಪ್ಪನ್ನ. ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ ಇಷ್ಟನ್ನು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ನೋಡಿ, ಇದಿಷ್ಟು ತೊಳ್ಕೊಂಡಿದ್ದೀನಲ್ಲ, ಇದನ್ನು ನೀರು ಹಾಕ್ಕೊಳ್ಬೇಡಿ, ಹಾಗೆ ರುಬ್ಕೊಳ್ಳಿ. ಗಟ್ಟಿಗೆ ಹಾಗೆ ರುಬ್ಕೊಳ್ಳಿ. ನೋಡಿ, ಇದನ್ನು ನೀರು ಹಾಕ್ಕೊಳ್ಳೋದು ಬೇಡ, ಹಾಗೆ ರುಬ್ಕೊಳ್ಳೋಣ. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆಗ್ತಾ ಇರಲಿ, ನಾವು ರುಬ್ಕೊಳ್ಳೋ ಅಷ್ಟೊತ್ತಿಗೆ. ನೋಡಿ, ಕುಕ್ಕರ್ ಬಿಸಿಯಾಗಿದೆ, ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಸಾಕು ಎಣ್ಣೆ. ಎಣ್ಣೆ ಕಾದಿದ ಕೂಡಲೇ ಇದು ಮಸಾಲೆದೆಲ್ಲ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿನ ಕೆಂಪಗೆ ಫ್ರೈ ಮಾಡ್ಕೊಬೇಕು. ಅದೇ ಇದರಲ್ಲಿ ಒಂದು ಸೀಕ್ರೆಟ್ಟು. ಈರುಳ್ಳಿ ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀರ ಅಷ್ಟು ಚೆನ್ನಾಗಿ ಪಲಾವ್ ಟೇಸ್ಟಿಯಾಗಿ ಬರುತ್ತೆ. ಇದು ನೀರು ಹಾಕ್ದೆ ಈ ಥರ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ತರಕಾರಿನ ತೊಳೆದು ಸೋಸಿಟ್ಕೊಂಡಿದ್ದೀನಿ. ನೋಡಿ, ಅಕ್ಕಿನೂ ನೀರಿದೆ ಸೋಸಿಟ್ಕೊಂಡಿದ್ದೀನಿ. ನೋಡಿ, ಇದಿಷ್ಟು ಕೆಂಪಾಗಲಿ. ಈ ಥರ ಕೆಂಪಾದಾಗ ತರಕಾರಿ ಹಾಕ್ಕೊಳ್ಳಿ. ನಾನು ತರಕಾರಿ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ತರಕಾರಿಗೆ ಉಪ್ಪಿಡಿಬೇಕು. ನೋಡಿ, ಇಷ್ಟು ಬಾಡಿದ್ರೆ ಸಾಕು. ಈ ಮಸಾಲೆ ಹಾಕ್ಕೊಳ್ಳೋಣ.
ಸ್ವಲ್ಪ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಟೊಮೊಟೊ ಹಾಕ್ಕೊಳ್ಳೋಣ. ನೀವು ರುಬ್ಬಕ್ಕೂ ಹಾಕ್ಕೊಳ್ಬೋದು ಟೊಮೊಟೊ, ತರಕಾರಿ ಜೊತೆಲೇ ಸ್ಮ್ಯಾಶ್ ಆಗುತ್ತೆ. ನೋಡಿ, ಇಷ್ಟಾಗಬೇಕಾದ್ರೆ ಅಕ್ಕಿ ನಾವೇನು ಒಂಚೂರು ನೀರಿಲ್ಲದೆ ಬಸ್ತಿಟ್ಕೊಂಡಿದ್ವೋ ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಬೇಡ, ಸ್ವಲ್ಪ ಮಾಡ್ಕೊಳ್ಳಿ. ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಕುಕ್ಕರ್ಗೆ ಈ ಥರ ಹಿಂಗೆ ಹೊಡಿಬೇಡಿ ಸೌಟಲ್ಲಿ, ಇಲ್ಲೇನಾದರೂ ಮಾರ್ಕ್ ಆಯಿತು ಅಂದರೆ ಕುಕ್ಕರೇ ಹಾಳಾಗುತ್ತೆ. ಆವಾಗಲೇ ಕುಕ್ಕರೆಲ್ಲ ಬ್ಲಯೋದು ಎಲ್ಲ ಆಗೋದು. ಈಗ ನೀರು ಹಾಕ್ಕೊಳ್ಳೋಣ. ಒಂದಕ್ಕೆ 2.5 ನೀರು. ಒಂದು ಅಕ್ಕಿ ತೊಗೊಂಡಿದ್ರೆ 2.5 ನೀರು ತೊಗೊಳ್ಳಿ. 2 ಹಾಕ್ಕೊಂಡ್ರು ನಡೆಯುತ್ತೆ. ನಾನು ನಮ್ಮ ಮನೇಲಿ 4 ವರ್ಷದ್ದು ಕಂದ ಇದೆಯಲ್ವ, ಅದಕ್ಕೆ ಉದ್ರುದ್ರಾಗಿದ್ದರೆ ಚೆನ್ನಾಗಿರಲ್ಲ ಅಂಥೇಳಿ ನಾನು 2.5 ಹಾಕ್ತೀನಿ. ಮಿಕ್ಸಿ ಜಾರಲ್ಲೆಲ್ಲ ನಮಗೆ ಮಸಾಲೆ ಉಳ್ಕೊಂಡಿರುತ್ತೆ, ಅದನ್ನೆಲ್ಲ ಸರಿ ಮಾಡಾಕಿ. ಇಲ್ಲ ಅಂದರೆ ನಮಗೆ ಮಸಾಲೆ ಕಡಿಮೆ ಆಗುತ್ತೆ, ಮತ್ತು ವೇಸ್ಟ್ ಮಾಡಬಾರ್ದಲ್ವ. ನಾನು ಸಪ್ರೇಟಾಗಂತ ಏನೂ ಟಿಪ್ಸ್ ಕೊಡಲ್ಲ, ಅಡುಗೆ ಮಾಡ್ತಾ ಮಾಡ್ತಾನೆ ತುಂಬ ಟಿಪ್ಸ್ಗಳು ಕೊಡ್ತೀನಿ. ನೋಡಿ, ಚೆನ್ನಾಗಿ ಕುದೀಲಿ. ಉಪ್ಪು ಖಾರ ಸರಿ ಇದೆಯಾ, ಉಪ್ಪು ಸರಿ ಇದೆಯಾ ನೋಡಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಇಷ್ಟು ಕುದಿ ಬರುವಾಗ ಮೊಸರು ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ಸ್ವಲ್ಪ ಹಾಕಿದ್ರೆ ಹಾಕ್ಕೊಳ್ಳಿ, ಇಲ್ದಿದ್ರೆ ಪರವಾಗಿಲ್ಲ, ಇದ್ದರೆ ಹಾಕ್ಕೊಳ್ಳಿ. ಇದು ಹಾಕ್ಲೇಬೇಕು ಅಂತ ಅಂಗಡಿಗೆ ಹೋಗಿ ತರೋದು ಅವೆಲ್ಲ ಮಾಡಬೇಡಿ. ಮನೇಲಿ ಏನಿರುತ್ತೆ ಅದರಲ್ಲೇ ಮಾಡಬೇಕು, ಅದೇ ಜಾಣ್ತನ. ಈಗಲೇ ಮುಚ್ಚಿಡಬೇಡಿ, ನಾನೊಂದು ಮೆಥಡ್ ಹೇಳ್ತೀನಿ, ಅಲ್ಲಿವರೆಗೂ ಇದು ಕುದೀಲಿ. ಇದು ನೋಡಿ, ಹೀಗೆ ಕುದಿಯುವಾಗ ಅಕ್ಕಿ ಅಕ್ಕಿ ಕಾಣಿಸ್ಬೇಕು ನಮಗೆ. ಈ ಹಂತದಲ್ಲಿ ನೀವು ಮುಚ್ಚಿಡಿ, ಆವಾಗ ನಿಮಗೆ ಈ ದಮ್ ಕಟ್ತಾರಲ್ಲ ಆ ಥರ ಬರುತ್ತೆ. ನೀವು ಹಿಂದೆ ಕೆಳಗೆ ಮೇಲೆ ತಿರುಗಿಸೋದು ಮಾಡೋದು ಏನೂ ಬೇಡ, ಅಷ್ಟು ಚೆನ್ನಾಗಿ ಬರುತ್ತೆ. ನಮಗೆ ಈ ಥರ ಅಕ್ಕಿ ಅಕ್ಕಿ ಕಾಣಿಸ್ಬೇಕು. ಆವಾಗ ಮುಚ್ಚಿಟ್ಟು ಒಂದು ಪ್ರೆಷರ್ ಬರಲಿ ಅಷ್ಟೆ.
ಹಬೆ ಹೊಡೆಯುತ್ತೆ ಕೈಗೆ, ಹುಷಾರಾಗಿ ತೆಗೀರಿ ಮುಚ್ಚಳ ತೆಗಿಬೇಕಾದ್ರೆ. ನೋಡಿ ನೋಡಿ ಎಷ್ಟು ಹದವಾಗಿ ನಾನು ಹೇಳಿದ ರೀತಿ ಮಾಡ್ತು ಅಂದರೆ ನೋಡಿ ಎಷ್ಟು, ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಬನ್ನಿ ಇವಾಗ ಸರ್ವ್ ಮಾಡೋಣ. ಏನು ಕಂದ?
ಬೇಬಿ, ಏನಂದ್ರೆ ಅದು ನೀನು ನಿನ್ ಕನ್ನಡಕ ಕಿತ್ತೋಗಿದ್ಯಾ?
ಹ್ಞೂ ಹ್ಞೂ ಕಂದ. ನೋಡಿ ನಮ್ಮ ಮನೆ ಗುಬ್ಬಿ ಮರಿ ಬಂದಿದ್ದಾಳೆ. ನಾನು ಹೇಳಿದ್ನಲ್ಲ ಅವಳು ಖಾರ ಆಗಲ್ಲ ಅಂತ. ನೀವು ಇದಕ್ಕೆ ಮೊಸರು ಬಜ್ಜಿ ಏನಾದರೂ ಮಾಡ್ಕೊಳ್ಬೋದು. ನಮ್ಮ ಮನೇಲಿ ಮೊಸರು ಬಜ್ಜಿ ಯಾರೂ ತಿನ್ನಲ್ಲ, ಹಾಗಾಗಿ ನಾನು ಮಾಡಿಲ್ಲ. ನೋಡಿ biryani, ವೆಜ್ biryani ಮೊಸರು ರೆಡಿ ಇದೆ. ಮೊಸರು ಬಜ್ಜಿ ಮಾಡ್ಬೋದು, ಯಾರೂ ತಿನ್ನಲ್ಲ, ಅದಕ್ಕೋಸ್ಕರ ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ? ವೀಡಿಯೋಗೋಸ್ಕರ ಮಾಡಿ ವೇಸ್ಟ್ ಮಾಡೋದು ಬೇಡ ಅನ್ನೋ ನನ್ನ ಭಾವನೆ. ಅದಕ್ಕೋಸ್ಕರ ನೋಡಿ ಮೊಸರಿಟ್ಟಿದ್ದೀನಿ, ಬೇಕಾದ್ರೆ ಹಾಕ್ಕೊಳ್ಬೋದು, ಇಲ್ದಿರ ಹಾಗೆ ತಿನ್ಬೋದು. ನಿಮ್ಗೆ ಇದಕ್ಕೆ ಏನು ಮೊಸರು ಬಜ್ಜಿ ಎಲ್ಲ ಏನೂ ಅವಶ್ಯಕತೆ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಉದ್ರುದ್ರಾಗಿದೆ ನೋಡಿ. ಒಂದು ಸರಿ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.